ಯುವನಿಧಿ ಯೋಜನೆಯ ನವೆಂಬರ್ ತಿಂಗಳ ಸೆಲ್ಫ್ ಡಿಕ್ಲರೇಷನ್ ಅನ್ನು ಇದೇ ಒಂದು ನವೆಂಬರ್ ತಿಂಗಳ 25ನೇ ತಾರೀಕಿನ ಒಳಗಡೆನೆ ಪ್ರತಿಯೊಬ್ಬರು ಸಹ ಸಬ್ಮಿಟ್ ಮಾಡಬೇಕಾಗಿರುತ್ತೆ. ಮತ್ತೆ ಇದ್ರ ಬಗ್ಗೆ ಈಗಾಗಲೇ ಸರ್ಕಾರದ ಕಡೆಯಿಂದನೂ ಮೆಸೇಜ್ ಬಂದಿದೆ. ಇಲ್ಲಿ ಕೆಲವ್ರಿಗೆ ಮೆಸೇಜ್ ಬಂದಿದೆ, ಇನ್ನು ಕೆಲವ್ರಿಗೆ ಮೆಸೇಜ್ ಬಂದಿರಲ್ಲ. ಮೆಸೇಜ್ ಬರಲಿ ಬರ್ದಲೇ ಇರಲಿ, ಪ್ರತಿ ತಿಂಗಳು 25ನೇ ತಾರೀಕಿನ ಒಳಗಡೆನೆ ಸೆಲ್ಫ್ ಡೆಕ್ಲರೇಷನ್ ಅನ್ನು ಸಬ್ಮಿಟ್ ಮಾಡಬೇಕು. ಕಳೆದ ಅಕ್ಟೋಬರ್ ತಿಂಗಳಿನಿಂದನೂ ಈ ಒಂದು ಸೆಲ್ಫ್ ಡೆಕ್ಲರೇಷನ್ ಅಲ್ಲಿ ಒಂದು ಬದಲಾವಣೆಯನ್ನ ತಂದಿದ್ದಾರೆ. ಆ ಬದಲಾವಣೆ ಈ ಒಂದು ನವೆಂಬರ್ ತಿಂಗಳಲ್ಲೂ ಸಹ ಮುಂದುವರೆದಿದೆ. ಹಾಗಾದ್ರೆ ಆ ಬದಲಾವಣೆ ಏನು? ಮತ್ತೆ ಈಗ ಸ್ಟೇಟಸ್ ಅಲ್ಲೂ ಸಹ ಕೆಲವೊಂದು ಅಪ್ಡೇಟ್ಸ್ ಅನ್ನ ಮಾಡಿದ್ದಾರೆ, ಕೆಲವೊಂದು ಚೇಂಜಸ್ ಅನ್ನ ಮಾಡಿದ್ದಾರೆ. ಸ್ಟೇಟಸ್ ಅಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ, ಹಾಗೆ ಸೆಲ್ಫ್ ಡೆಕ್ಲರೇಷನ್ ಅಲ್ಲಿ ಏನೆಲ್ಲ ಚೇಂಜಸ್ ಅನ್ನ ಮಾಡಿದ್ದಾರೆ, ಮತ್ತೆ ಸೆಲ್ಫ್ ಡೆಕ್ಲರೇಷನ್ 25ನೇ ತಾರೀಕಿನ ಒಳಗಡೆನೆ ಕಡ್ಡಾಯವಾಗಿ ಸಬ್ಮಿಟ್ ಮಾಡಲೇಬೇಕು. ಅಕ್ಟೋಬರ್ ತಿಂಗಳಿನ ಹಣವನ್ನ ಯಾವಾಗ ಬಿಡುಗಡೆ ಮಾಡ್ತಾರೆ, ಯಾವ ದಿನಾಂಕದಂದು ಬಿಡುಗಡೆ ಮಾಡ್ತಾರೆ, ಈ ಎಲ್ಲ ಅಪ್ಡೇಟ್ಸ್ ಗಳ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದ್ರೂ ಇದೇ ಫಸ್ಟ್ ನನ್ನ ಚಾನಲ್ ಅನ್ನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಲೇಟೆಸ್ಟ್ ಅಪ್ಡೇಟ್ಸ್ ಗಳಿಗಾಗಿ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಮೊದಲನೇದಾಗಿ ಸೆಲ್ಫ್ ಡೆಕ್ಲರೇಷನ್ ಅಲ್ಲಿ ಏನೆಲ್ಲ ಬದಲಾವಣೆಯನ್ನ ಮಾಡಿದ್ದಾರೆ, ಏನೆಲ್ಲ ಚೇಂಜಸ್ ಅನ್ನ ಮಾಡಿದ್ದಾರೆ ಕಳೆದ ಅಕ್ಟೋಬರ್ ತಿಂಗಳಿಂದ ಅಂತ ನೋಡ್ತಾ ಹೋದ್ರೆ, ಇಲ್ಲಿ ಸೆಲ್ಫ್ ಡೆಕ್ಲರೇಷನ್ ಅಲ್ಲಿ ಈ ಹಿಂದೆ ಎಲ್ಲ ನೀವು ಎಷ್ಟು ಸಲ ಬೇಕಾದರೂ ಸೆಲ್ಫ್ ಡೆಕ್ಲರೇಷನ್ ಅನ್ನ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರ್ತಿತ್ತು. ಆದ್ರೆ ಕಳೆದ ಅಕ್ಟೋಬರ್ ಮತ್ತೆ ಈ ಒಂದು ನವೆಂಬರ್ ತಿಂಗಳಲ್ಲಿ ಒಂದು ತಿಂಗಳಿಗೆ ಒಂದು ಬಾರಿ ಮಾತ್ರ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ನೀವು ಪದೇ ಪದೇ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕಾಗಲ್ಲ. ಈಗಾಗಲೇ ತುಂಬಾ ಜನ ಸೆಲ್ಫ್ ಡಿಕ್ಲರೇಷನ್ ಸ್ಟಾರ್ಟ್ ಆಗಿದ ತಕ್ಷಣನೇ ಸಬ್ಮಿಟ್ ಮಾಡಿರ್ತೀರಾ. ಮತ್ತೆ ಈಗ ಕರ್ನಾಟಕ ಸರ್ಕಾರದ ಕಡೆಯಿಂದ ಮೆಸೇಜ್ ಬರ್ತಾ ಇದೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಿ ಅಂತ. ಈ ರೀತಿ ಮೆಸೇಜ್ ಬಂದಾಗ ಆಗ ನೀವು ಮತ್ತೊಮ್ಮೆ ಟ್ರೈ ಮಾಡಿದ್ರೆ ಆಗ ನಿಮ್ಗೆ "Try again with different input" ಅಂತ ಬರ್ತಾ ಇದೆ. ಈ ರೀತಿ ಯಾಕೆ ಬರುತ್ತೆ ಅಂತ ಅಂದ್ರೆ, ನೀವು ಆಲ್ರೆಡಿ ಸಬ್ಮಿಟ್ ಮಾಡಿರ್ತೀರಾ. ನೀವು ಮತ್ತೆ ಇನ್ನೊಂದ್ಸಲ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡಕ್ಕೆ ಹೋದಾಗ ನಿಮ್ಗೆ ಇನ್ನೊಂದು ಮಂತ್ ಅನ್ನ ಸೆಲೆಕ್ಟ್ ಮಾಡಿ, "Try again with different input" ಅಂತ ಕೇಳ್ತಾ ಇರುತ್ತೆ. ಆದ್ರೆ ಇಲ್ಲಿ ಒಂದು ಮಂತ್ ಮಾತ್ರ ಸೆಲೆಕ್ಟ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಎರಡ್ ಮೂರು ಮಂತ್ ಈ ರೀತಿ ಸೆಲೆಕ್ಟ್ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಈಗ ಇದು ನವೆಂಬರ್ ತಿಂಗಳು ಅಂತ ಅಂದ್ರೆ ನವೆಂಬರ್ ತಿಂಗಳಿನ ಸೆಲ್ಫ್ ಡೆಕ್ಲರೇಷನ್ಗೆ ಮಾತ್ರ ಅವಕಾಶ ಇರುತ್ತೆ. ಒಂದು ತಿಂಗಳಲ್ಲಿ ನೀವು ಒಂದು ಬಾರಿ ಸೆಲ್ಫ್ ಡೆಕ್ಲರೇಷನ್ ಅನ್ನ ಸಬ್ಮಿಟ್ ಮಾಡಿದ್ರೆ ಸಾಕು, ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಹಣ ಬರ್ತಾ ಹೋಗುತ್ತೆ. ಮತ್ತೆ ಈಗ ಆಲ್ರೆಡಿ ನಾವು ಫಸ್ಟೇ ಸಬ್ಮಿಟ್ ಮಾಡಿದ್ವಿ, ಈಗ ಮೆಸೇಜ್ ಬಂದಿದೆ. ಮೆಸೇಜ್ ಬಂದ್ಮೇಲೆ ಸಬ್ಮಿಟ್ ಮಾಡಿಲ್ಲ ಅಂದ್ರೆ ಅಮೌಂಟ್ ಹಾಕ್ತಾರೋ ಅಥವಾ ಹಾಕೋದಿಲ್ವಾ ಅನ್ನೋ ಕನ್ಫ್ಯೂಷನ್ ಇದೇ ಇರುತ್ತೆ. ನೀವು ಮೆಸೇಜ್ ಬಂದ್ಮೇಲೆ ಮಾಡ್ರಿ ಅಥವಾ ಮೆಸೇಜ್ ಬರೋದಕ್ಕೂ ಮುಂಚೆನೆ ಮಾಡಿದ್ರು ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗೋದಿಲ್ಲ. ಒಟ್ಟಿನಲ್ಲಿ ನೀವು ಒಂದು ಮಂತ್ ಅಲ್ಲಿ ಒಂದ್ಸಲನಾದ್ರೂ ಕಂಪಲ್ಸರಿಯಾಗಿ ಸೆಲ್ಫ್ ಡೆಕ್ಲರೇಷನ್ ಅನ್ನ ಸಬ್ಮಿಟ್ ಮಾಡಿರ್ಬೇಕು 25ನೇ ತಾರೀಕಿನ ಒಳಗಡೆ. ನೆಕ್ಸ್ಟ್ ಇನ್ನು ಕೆಲವರಿಗೆ ಸೆಲ್ಫ್ ಡೆಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ ಅಂತ ತುಂಬಾ ಜನ ಕಮೆಂಟ್ ಮಾಡ್ತಾ ಇರ್ತೀರಾ. ತುಂಬಾ ಜನ ಡೌಟ್ಸ್ ಇರುತ್ತೆ, ಯಾಕೆ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ, ನಮ್ದು ಅಪ್ಲಿಕೇಶನ್ ರಿಸೀವ್ಡ್ ಅಂತ ಬರ್ತಾ ಇದೆ, ಆದ್ರೂ ಸಹ ಡೀಟೇಲ್ಸ್ ಫೆಚ್ ಆಗ್ತಾ ಇಲ್ಲ ಅಂತ. ನೀವು ಈ ಒಂದು ಯುವನಿಧಿ ಯೋಜನೆಗೆ ಅಪ್ಲೈ ಮಾಡಿದ್ಮೇಲೆ ನಿಮ್ಮ ಅಪ್ಲಿಕೇಶನ್ ಅಪ್ರೂವ್ಡ್ ಆಗೋದಕ್ಕೆ ನಿಮ್ಗೆ ಒನ್ ಮಂತ್ ಆದ್ರೂ ಟೈಮ್ ಬೇಕಾಗುತ್ತೆ. ಒನ್ ಮಂತ್ ಮೇಲೇನೆ ಆಗುತ್ತೆ. ತುಂಬಾ ಜನಕ್ಕೆ 2 ಮಂತ್ಸ್, 3 ಮಂತ್ಸ್ ಸಹ ಆಗಿದೆ.
ಒಟ್ಟಿನಲ್ಲಿ ಒಂದು ತಿಂಗಳಂತೂ ಬೇಕೇ ಬೇಕಾಗಿರುತ್ತೆ. ಹಾಗಾಗಿನೇ ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡೋದಕ್ಕೆ ಡೀಟೇಲ್ಸ್ ಏನು ಫೆಚ್ ಆಗೋದೇ ಇಲ್ಲ. ಇನ್ನು ನಿಮ್ಮ ಅಪ್ಲಿಕೇಶನ್ ಪ್ರೋಸೆಸ್ ಅಲ್ಲಿ ಇರುತ್ತೆ. ಹಾಗಾಗಿ ನಿಮಗೆ ಡೀಟೇಲ್ಸ್ ಫೆಚ್ ಆಗೋದಿಲ್ಲ. ನೀವು ಫಸ್ಟ್ ಸ್ಟೇಟಸ್ ಅನ್ನ ಚೆಕ್ ಮಾಡಿ. ನಿಮಗೆ ಸೆಲ್ಫ್ ಡಿಕ್ಲರೇಷನ್ ಅಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತ ಅಂದ್ರೆ ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಆಗ ನಿಮಗೆ ಅಪ್ಲಿಕೇಶನ್ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿದೆ ಅಂತ ಶೋ ಆಗುತ್ತೆ. ನಿಮ್ಗೆ 180 ಡೇಸ್ ಕಂಪ್ಲೀಟ್ ಆಗಿಲ್ಲ ಅಂತ ಅಂದ್ರೂ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗೋದಿಲ್ಲ. ಹಾಗೆ DDP pending ಇರ್ಬೋದು, DEEO, DDPU ಈ ರೀತಿ ಏನಾದರೂ ಪೆಂಡಿಂಗ್ ಇದೆ ಅಂತ ಅಂದ್ರೆ ಆಗ್ಲೂ ಸಹ ನಿಮ್ಗೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗೋದಿಲ್ಲ. ಮತ್ತೆ ನಿಮ್ಮ ಅಪ್ಲಿಕೇಶನ್ ಏನಾದರೂ ರಿಜೆಕ್ಟ್ ಆಗಿದೆ ಅಂತ ಅಂದ್ರೂ ಸ್ಟೇಟಸ್ ಅಲ್ಲಿ ಶೋ ಆಗುತ್ತೆ. ಮತ್ತೆ ನೀವು ಹೈಯರ್ ಸ್ಟಡೀಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೂ ಸಹ ಆಗ್ಲೂ ನಿಮ್ಗೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗೋದಿಲ್ಲ. ಹಾಗಾಗಿ ನಿಮ್ಗೆ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಆಗಿಲ್ಲ ಅಂತ ಅಂದ್ರೆ ಫಸ್ಟ್ ನೀವು ಸ್ಟೇಟಸ್ ಅನ್ನ ಚೆಕ್ ಮಾಡಿ. ಸ್ಟೇಟಸ್ ಅನ್ನ ಚೆಕ್ ಮಾಡಿದ್ರೆ ಮಾತ್ರನೇ ನಿಮ್ಗೆ ಎಲ್ಲ ಡೀಟೇಲ್ಸ್ ಸಹ ಗೊತ್ತಾಗುತ್ತೆ. ನೆಕ್ಸ್ಟ್ ಸ್ಟೇಟಸ್ ಅಲ್ಲಿ ಏನೆಲ್ಲ ಚೇಂಜಸ್ ಅನ್ನ ಮಾಡಿದ್ದಾರೆ, ಏನೆಲ್ಲ ಬದಲಾವಣೆಯನ್ನ ಮಾಡಿದ್ದಾರೆ ಅಂತ ನೋಡ್ತಾ ಹೋಗ್ಬೋದು. ಈ ಹಿಂದೆ ಎಲ್ಲ ನಾವು ಈ ಒಂದು ನವೆಂಬರ್ ತಿಂಗಳ ಸ್ಟೇಟಸ್ ಅನ್ನ ಚೆಕ್ ಮಾಡಬೇಕು ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿನೇ ಅಪ್ಡೇಟ್ ಆಗ್ತಾ ಇದ್ದಿದ್ದು. ಆದ್ರೆ ಈಗ ಕಳೆದ ಒಂದ್ 2-3 ತಿಂಗಳಿಂದ ನಾವು ಈ ಒಂದು ನವೆಂಬರ್ ತಿಂಗಳ ಸ್ಟೇಟಸ್ ಅನ್ನ ಈ ನವೆಂಬರ್ ತಿಂಗಳಲ್ಲೇ ಚೆಕ್ ಮಾಡ್ಬೋದು. ನಾವು ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದೀವಾ ಅಥವಾ ಇಲ್ಲ ಅನ್ನೋ ಎಲ್ಲ ಡೀಟೇಲ್ಸ್ ಅನ್ನು ಇಲ್ಲಿ ನಾವು ಈ ಒಂದು ಮಂತ್ ಅಲ್ಲೇ ಚೆಕ್ ಮಾಡ್ಕೋಬಹುದು. ಈ ರೀತಿ ಅಪ್ಡೇಟ್ ಅನ್ನ ಈಗಾಗಲೇ ಈ ಹಿಂದಿನ ತಿಂಗಳಿಂದಾನೇ ತಂದಿದ್ದಾರೆ. ಈ ಅಕ್ಟೋಬರ್ ತಿಂಗಳ ಸ್ಟೇಟಸ್ ಅಲ್ಲೂ ಸಹ ಕೆಲವೊಂದು ಚೇಂಜಸ್ ಅನ್ನ ಮಾಡಿದ್ರು. ಆ ಚೇಂಜಸ್ ಏನು ಅಂತ ಅಂದ್ರೆ, ಈಗ ತುಂಬಾ ಜನ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದೀರಾ, ಆದ್ರೂ ಸಹ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ, ಪ್ಲೀಸ್ ಪ್ರೊವೈಡ್ ಸೆಲ್ಫ್ ಡಿಕ್ಲರೇಷನ್ ಅಂತ ಸ್ಟೇಟಸ್ ಅಲ್ಲಿ ಶೋ ಆಗ್ತಾ ಇದೆ. ಫಸ್ಟ್ ಎಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದೀರಾ, ಪ್ರೋಸೆಸ್ ಅಲ್ಲಿ ಇದೆ DBTಗೆ ಅಂತ ಬರ್ತಾ ಇತ್ತು ಸ್ಟೇಟಸ್ ಅನ್ನ ಚೆಕ್ ಮಾಡಿದಾಗ. ಆದ್ರೆ ಇಲ್ಲಿ ಕಳೆದ ಒಂದ್ ವಾರದಿಂದನೂ ಇಲ್ಲಿ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿಲ್ಲ ಅಂತ ಪ್ರತಿಯೊಬ್ಬರಿಗೂ ಸ್ಟೇಟಸ್ ಶೋ ಆಗ್ತಾ ಇದೆ. ಯಾಕೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ? ಹಾಗಾದ್ರೆ ಅಮೌಂಟ್ ಬರುತ್ತಾ ಅಥವಾ ಬರೋದಿಲ್ವಾ ಅಂತ ನೋಡೋದಾದ್ರೆ, ನಿಮ್ಗೆಲ್ಲ ಆಲ್ರೆಡಿ ಈ ಒಂದು ಸೇವಾ ಸಿಂಧು ವೆಬ್ಸೈಟ್ ಬಗ್ಗೆ ಗೊತ್ತೇ ಇರುತ್ತೆ. ಪ್ರತಿ ತಿಂಗಳು ಏನಾದ್ರೂ ಒಂದು ಪ್ರಾಬ್ಲಮ್, ಏನಾದ್ರೂ ಒಂದು ಸಮಸ್ಯೆ ಈ ಒಂದು ವೆಬ್ಸೈಟ್ ಅಲ್ಲಿ ಆಗ್ತಾನೆ ಇರುತ್ತೆ. ಅದೇ ರೀತಿ ಈ ಒಂದು ಅಕ್ಟೋಬರ್ ತಿಂಗಳಲ್ಲೂ ಸಹ ಈ ಒಂದು ಸೆಲ್ಫ್ ಡಿಕ್ಲರೇಷನ್ ಪ್ರಾಬ್ಲಮ್ ಆಗಿದೆ. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ರು ಸಹ ಮಾಡಿಲ್ಲ ಅಂತ ಶೋ ಆಗ್ತಾ ಇದೆ. ಇದು ಸಹ ಈಗಾಗಲೇ 50% ಮೆಂಬರ್ಸಿಗೆ ಅಪ್ಡೇಟ್ ಆಗಿದೆ. ಇನ್ನು 50% ಮೆಂಬರ್ಸ್ ನಾವು ಸಬ್ಮಿಟ್ ಮಾಡಿದೀವಿ, ಆದ್ರೂ ಸಹ ಇನ್ನೂ ಅಪ್ಡೇಟ್ ಆಗಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ನಿಮ್ಗೂ ಸಹ ಅಪ್ಡೇಟ್ ಆಗುತ್ತೆ. ಸ್ವಲ್ಪ ದಿನ ವೇಟ್ ಮಾಡಿ. ಇನ್ನೊಂದು ವೀಕು, ಈ ವೀಕ್ ಒಳಗಡೆನೆ ನಿಮ್ಗೆ ಅಪ್ಡೇಟ್ ಆಗುತ್ತೆ ಸ್ಟೇಟಸ್ ಸಹ. ಆದ್ರೆ ಇಲ್ಲಿ ಯಾರೆಲ್ಲ ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದೀರಾ, ಅವ್ರಿಗೆ ಮಾತ್ರ ಅಪ್ಡೇಟ್ ಆಗುತ್ತೆ. ಇನ್ನು ಕೆಲವರು ಸಬ್ಮಿಟ್ ಮಾಡೇ ಇರಲ್ಲ, ಆದ್ರೂ ಸಹ ನಮ್ಗೆ ಅಪ್ಡೇಟ್ ಆಗಿಲ್ಲ, ಅಪ್ಡೇಟ್ ಆಗಿಲ್ಲ ಅಂತ ಇರ್ತೀರಾ. ಸೆಲ್ಫ್ ಡಿಕ್ಲರೇಷನ್ ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮ್ಗೆ ಯಾವುದೇ ಒಂದು ಪ್ರಾಬ್ಲಮ್ ಇಲ್ಲದೆ ಅಪ್ಡೇಟ್ ಆಗಿ ಅಮೌಂಟ್ ಬರುತ್ತೆ. ನೆಕ್ಸ್ಟ್ ಅಕ್ಟೋಬರ್ ತಿಂಗಳಿನ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಇಲ್ಲಿ ಇನ್ನು ಸ್ಟೇಟಸ್ ಅಪ್ಡೇಟ್ ಆಗಿಲ್ಲ. ಸ್ಟೇಟಸ್ ಅಲ್ಲಿ DBT pushed ಅಂತ ಹಾಕಬೇಕು. DBT pushed ಅಂತ ಆದ್ಮೇಲೆ ನಿಮ್ಗೆ ಒನ್ ವೀಕ್ ಒಳಗಡೆನೆ ಅಮೌಂಟ್ ಬರುತ್ತೆ. ನೆಕ್ಸ್ಟ್ ವೀಕ್ ಎಂಡಿಂಗ್ ಅಷ್ಟರಲ್ಲಿ ಈ ಒಂದು ಅಕ್ಟೋಬರ್ ತಿಂಗಳಿನ ಹಣ ಪ್ರತಿಯೊಬ್ಬರಿಗೂ ಸಹ ಜಮಾ ಆಗುತ್ತೆ. ಈ ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆದಲ್ಲಿ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಈ ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಈಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.